ಅಂಬೇಡ್ಕರ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜಾರಿಯಾಗಲಿ, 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 ಜಾರಿಯಾಗಲಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸಂವಿಧಾನ ಶಿಲ್ಪಿಯ ಆಶಯದಂತೆ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳು ಒಳ ಮೀಸಲಾತಿಯನ್ನ ಜಾರಿಗೊಳಿಸೋದಕ್ಕೆ ಎಲ್ಲ ರಾಜ್ಯಗಳಲ್ಲೂ ಇದನ್ನ ಒಳ ಮೀಸಲಾತಿಯನ್ನ ಮಾಡಬೇಕು ಅಂತ ಆದೇಶವನ್ನು ಮಾಡಿರ್ತಕ್ಕಂಥ ವಿಚಾರವು ಎಲ್ಲರಿಗೂ ತಿಳಿದಿರ್ತಕ್ಕಂಥ ವಿಚಾರ. ಆ ಒಂದು ನಿಟ್ಟಿನಲ್ಲಿ ರಾಜ್ಯ ಸರ್ಕಾರಗಳು ಈ ಒಳ ಮೀಸಲಾತಿಯನ್ನ ಜನಸಂಖ್ಯೆ ಅನುಗುಣವಾಗಿ ಮಾಡಿ ಮೀಸಲಾತಿಯನ್ನು ತರಬೇಕು ಅಂತ ಆದೇಶವಿದ್ರೂ ಸಹ ಇನ್ನೂ ಮೀನಾಮೇಷ ಮಾಡ್ತಾ ಇದ್ದಾರೆ. ಆದ್ದರಿಂದ ಸರ್ಕಾರದ ಗಮನಕ್ಕೆ ಎಚ್ಚರಿಸುವ ಸಲುವಾಗಿ ಇವತ್ತು ಒಂದು ಸಾಂಕೇತಿಕವಾದಂತ ಒಂದು ಹೋರಾಟವನ್ನ ತುರುವೇಕೆರೆ ತಾಲೂಕಿನಾದ್ಯಂತ ದಾಸಂಸ ಮತ್ತು ಆದಿಜಾಂಬವ ಸಮಾಜದ ವತಿಯಿಂದ, ರೈತ ಪ್ರಗತಿಪರ ಸಂಘಟನೆಗಳಿಂದ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಎಲ್ಲ.
ರಾಜ್ಯದ ಅತ್ಯಂತ ಹೋರಾಟ ಏನಿದೆ, ಎಷ್ಟು ಹೋರಾಟ ಮಾಡಬೇಕು? ಎಂ ಎಲ್ ಎ ಇಲ್ಲಿ ಬರ್ಬೇಕಾಗಿತ್ತು, ಜವಾಬ್ದಾರಿ ಅಲ್ವಾ? ಜವಾಬ್ದಾರಿ ಅಲ್ವೇನ್ರಿ? ಯಾರ್ದಿದು ಜವಾಬ್ದಾರಿ? ಸರ್ಕಾರ, ಪಕ್ಷ ಅಲ್ಲ. ಶಾ- ಪ್ರತಿಯೊಬ್ಬ ಶಾಸಕನು ಸರ್ಕಾರ. ಪ್ರತಿಯೊಬ್ಬ ಪಕ್ಷದ ಪಕ್ಷ ಗೆಲ್ಲ ತನಕ ಅಷ್ಟೇ. ಶಾಸಕರಾದ್ಮೇಲೆ ಅವರು ಕರ್ನಾಟಕದ ಶಾಸಕ. ಕರ್ನಾಟಕದ ಶಾಸಕರಾದ ಮೇಲೆ ಅವರು ಇದ್ರ ಜೊತೆಯಲ್ಲಿ ಸೇರ್ಕೋಬೇಕು, ಕೊನೆ ಆಗ್ಬೇಕು. ಒಳ ಮೀಸಲಾತಿ ಬೇಕು. ಒಳ ಮೀಸಲಾತಿಯನ್ನ ಕೇಳ್ತಾ ಇರುವಂತಹ.